Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ಒಲವಿನ ಆಸರೆ ಮುಂದುವರೆದ ಭಾಗ. ತರುಣ್ ಶಚಿಯೊಂದಿಗೆ ಮಾತನಾಡುತ್ತಾ ಹೀಗೆ ಕೂತರೆ ಬೇಜಾರ್ ಜಾಸ್ತಿ ಆಗುತ್ತೆ, ಎದ್ದು ಬಾ ಎಂದು ಅವಳ ರಟ್ಟೆಯನ್ನು ಹಿಡಿದು ಎಳೆದುಕೊಂಡು ಬಂದು ಅವಳಿಗೊಂದು ಕುರ್ಚಿ ಹಾಕಿದ. ಅವಳು ಗಂಭೀರವಾಗಿ ಕುಳಿತಳು. ಏನಾದರೂ ತಗೋತೀರಾ? ಶಿವಾನಿ ಕೇಳಿದಳು. ಯಾರ ಜೊತೆಗೂ ವೈರ ಸಾಧಿಸಲು ಅವಳಿಗೆ ಇಷ್ಟವಿಲ್ಲ. ಅದರಲ್ಲೂ ವಿವೇಕನ ಹೆಂಡತಿ ಜೊತೆ ವೈರವೇ? ಏನೂ ಬೇಡ, ಯಾಕೋ ತಲೆಭಾರ, ಮೈಯೆಲ್ಲ ನೋವು, ಈಗ ಪರವಾಗಿಲ್ಲ, ಜ್ಯೂಸ್ ಬಿಟ್ಟರೆ ಏನೂ ಬೇಡ ಅನ್ಸುತ್ತೆ ಎಂದಳು. ಹಾಗಾದರೆ ಇಲ್ಲಿ ಒಳ್ಳೆ ಮೋಸಂಬಿ ಜ್ಯೂಸ್ ಸಿಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಕುಡಿಯಿರಿ ಎಂದು ಒಂದು ಮೋಸಂಬಿ ಜ್ಯೂಸ್ಗೆ ಹೇಳಿದಳು. ಜ್ಯೂಸ್ ಕುಡಿದು ಸ್ವಲ್ಪ ಹೊತ್ತು ಕುಳಿತಳು. ಅವಳು ಎದ್ದು ಹೊರಡುವ ವೇಳೆಗೆ ಊಟ ಬಂದಿತ್ತು. ಯೂನಿಟ್ ಅಡಿಗೆಯವರದ್ದೇ ಅಡುಗೆ. ಕೂರಿಸಿಕೊಂಡು ಊಟ ಮಾಡಿಸಿದರು. ಪರವಾಗಿಲ್ಲ ಎನ್ನುವಂತೆ ಸ್ವಲ್ಪ ಚಪಾತಿ, ಪಲ್ಯ, ಅನ್ನ ತಿಂದಳು. ಶಿವಾನಿ ಅವಳ ಬಗ್ಗೆ ಏನೋ ಸಂಶಯ ಬಂದಿತ್ತು, ಆದರೆ ಕೇಳಲಿಲ್ಲ. ಮೊದಲು ಒಬ್ಬಳೇ ಇದ್ದಾಗ ಹೇಳಿ ಪಕ್ಕಾ ಮಾಡಿಕೊಳ್ಳಬೇಕು ಅಂದುಕೊಂಡಳು. ಊಟದ ನಂತರ ಇವರುಗಳು ಚರ್ಚಿಸುತ್ತಿದ್ದು ಸ್ವಲ್ಪ ಹೊತ್ತು ಕೇಳುತ್ತಾ ಕುಳಿತು ನಂತರ ಒಳಗೆ ಹೊರಟಳು. ಶಚಿ ತುಂಬ ಸುಸ್ತಾಗಿದ್ದರೆ ನಾಳೆ ಒಂದಿನ ರೆಸ್ಟ್ ತಗೋ, ನಾಡಿದ್ದು ನಿನ್ನ ಕಂಟಿನ್ಯೂ ಮಾಡ್ಕೋ ಸೀನ್ ಮಾಡೋಣ ಎಂದು ವಿವೇಕ್, ಇಲ್ಲ ಈ ಸೀನ್ ಮುಗಿಯಲಿ, ನಾನು ರೆಕಾರ್ಡಿಂಗ್ಗೆ ಹೋಗಬೇಕು ಎಂದಳು. ಇನ್ನು ಹದಿನೈದು ದಿನ ಯಾವುದು ರೆಕಾರ್ಡಿಂಗ್ ಇಲ್ಲ. ಅದು ಅವನಿಗೆ ಜ್ಞಾಪಕಕ್ಕೆ ಬಂದಿತ್ತು. ಎಲ್ಲರಿಗೂ ಹೇಳುವುದು ಬೇಡವೆಂದು ಸುಮ್ಮನಾದ. ರೂಮಿನಲ್ಲಿ ಇರುವಾಗ ಸಮಾಧಾನವಾಗಿ ಇರುತ್ತಾಳೋ ಎಂದುಕೊಂಡ. ಆದರೆ ಮಾತು ಮುಗಿಸು ಬರುವುದರೊಳಗೆ ಅವಳು ನಿದ್ದೆ ಮಾಡಿದ್ದಳು. ಬೆಳಗ್ಗೆ ಎಲ್ಲರಿಗಿಂತ ಮುಂಚೆ ಎದ್ದು ಮೇಕಪ್ಗಳೊಂದಿಗೆ ತಯಾರಾಗಿದ್ದಳು. ಶಿವಾನಿಯು ನೀವು ಉತ್ಸಾಹದಿಂದ ಕಾಡಲ್ಲಿ ಅಲೆಯಲು ತನ್ನ ಕ್ಯಾಮರಾದೊಂದಿಗೆ ಹೊರಟಳು. ವಿವೇಕ್ ಬಯಸಿದಂತಹ ಮುಂಜಾವು ಆಗಿತ್ತು. ಒಂಬತ್ತು ಗಂಟೆಯವರೆಗೆ ಯಾವ ಅಡೆತಡೆಯೂ ಇಲ್ಲದೆ ಚಿತ್ರೀಕರಣ ನಡೆಯಿತು. ಅಲ್ಲಿಗೆ ಹಾಡಿನ ದೃಶ್ಯ ಅಲ್ಲಿ ತೆಗೆಯುವುದು ಮುಗಿದಿತ್ತು. ಶಚಿಯಂತೂ ಗಂಧರ್ವ ಕನ್ಯೆಯಂತೆ ಕಾಣುತ್ತಿದ್ದಳು. ಅಭಿನಯವನ್ನು ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿತ್ತು. ಶಿವಾನಿ ಹೊಳೆ ಹತ್ತಿರ ಹೋಗಿ ಮರದ ಮೇಲೆ ಹತ್ತಿ ಅಲ್ಲಿ ಬರುವ ಪ್ರಾಣಿಗಳಿಗಾಗಿ ಕಾದಳು. ಅವಳ ನಿರೀಕ್ಷೆ ಹುಸಿಯಾಗಲಿಲ್ಲ. ಜಿಂಕೆಗಳ ಹಿಂಡು ಬಂದು ಸಾರಿ ಬಂದಿತ್ತು. ಕಾಡೆಮ್ಮೆಗಳು ಬಂದು ಹೊರಳಾಡತೊಡಗಿದವು. ದೂರದಲ್ಲಿ ನವಿಲು ಮೊಲಗಳು ಜಿಗಿದಾಡುತ್ತಿದ್ದವು. ಸಂಜೆಗೆ ಆನೆಗಳು ಫಿಲ್ ಇಡುತ್ತಾ ಬಂದವು. ಒಂದೆರಡು ಮರಿಯಾನೆಗಳು ಇದ್ದವು. ಅವುಗಳನ್ನು ನೋಡಿ ತುಂಬ ಖುಷಿಯಾಗಿ ಕ್ಯಾಮರಾ ಕ್ಲಿಕ್ಕಿಸಿದ್ದೇ ಕ್ಲಿಕ್ಕಿಸಿದ್ದು. ತರುಣ್ ಅವಳು ಒಬ್ಬಳೇ ಇದ್ದರೆ ಹತ್ತಿರ ಹೋಗುವ ಸಾಹಸ ಮಾಡುವ ಎಂದು ಜೊತೆಗಿದ್ದಾಗ ಆಗಾಗ ಅವಳ ಅತ್ಯುತ್ಸಾಹವನ್ನು ತಡೆಯುತ್ತಿದ್ದ. ಮೇ ಪ್ಯಾಕಪ್ ಹೇಳುವಾಗ ಎಲ್ಲರೂ ಜೊತೆಗೂಡಿದರು. ವಿವೇಕ್ ವಂಡರ್ ಸೀನ್ ಅಂತೀಯಾ ಎಂದರು. ನಾನು ನಿನ್ನೆಯೇ ಶೂಟ್ ಮಾಡಿದ್ದೀನಿ. ಇನ್ನೊಂದು ದಿನ ಸ್ವಲ್ಪ ಇಂಟೀರಿಯರ್ ಹೋಗಬೇಕು. ಅಲ್ಲಿ ಕರಡಿಗಳೆಲ್ಲ ಇದಾವಂತೆ. ಹುಲಿ, ಚಿರತೆ, ಸಿಂಹ ಅವು ಇರಬೇಕು ಅಥವಾ ನಮ್ಮನ್ನು ನೋಡಿ ಹೆದರಿಕೊಂಡಿರಬೇಕು ಎಂದ. ಶಚಿ ಅಲ್ಲಿ ಮಧ್ಯಾಹ್ನವೇ ಹೊರಟಳು. ಎಲ್ಲ ಉಳಿದು ಹೋಟೆಲ್ಗೆ ಬಂದರು. ಶಚಿ ಗಾಳಿಗೆ ಹೊರಗಡೆ ಕುಳಿತಿದ್ದಳು. ಮಾರನೆಯ ದಿನ ಹಳೆ ಕಾಲದ ದೊಡ್ಡ ಮನೆಯಲ್ಲಿ ಶೂಟಿಂಗ್ ಆರಂಭವಾಗಿದೆ. ಮುಂದಿನ ಚಿತ್ರೀಕರಣದ ಬಗ್ಗೆ ಇನ್ನೆಲ್ಲಿ ಹೋಗಬಹುದೆಂದು ನಿರ್ಧರಿಸುತ್ತಿದ್ದರು. ಎಲ್ಲ ಪ್ಲಾನ್ ಪ್ರಕಾರ ನಡೆಯಬೇಕು. ಇನ್ನು ಹದಿನೈದು ದಿನದಲ್ಲಿ ಚಿತ್ರೀಕರಣ ಮುಗಿಯಬೇಕು. ಮುಂದಿನ ಪ್ರೋಸೆಸ್ಗಳೆಲ್ಲ ನಡೆದು ಚಿತ್ರಣ ಮುಗಿಯುವಲ್ಲಿ ಮೂರು ತಿಂಗಳಾದರೂ ಬೇಕು. ಅನಂತರ ಸೆನ್ಸಾರ್ಗೆ ಹೋಗಬೇಕು. ಇದುವರೆಗೂ ಅವನ ಚಿತ್ರಗಳು ಸ್ವಲ್ಪವೂ ತಕರಾರಿಲ್ಲದೆ ಯಾವ ದೃಶ್ಯವೂ ಕತ್ತಲಲ್ಲಿ ಸಿಗದೆ ಸೆನ್ಸಾರ್ ಆಗಿದೆ. ಯಾವ ದೃಶ್ಯದಲ್ಲಿ ಅಶ್ಲೀಲದ ಶೋಕೇ ಇರೋದಿಲ್ಲ. ಶಚಿ ಊರಿಗೆ ಹೋಗುತ್ತೇನೆ ಎಂದಾಗ ಅವಶ್ಯಕತೆ ಇದ್ದರೂ ಬೇಡ ಅನ್ನಲಿಲ್ಲ. ಅವಳು ಹೋಗಿ ಬರುವುದರಲ್ಲಿ ಉಳಿದ ಭಾಗವನ್ನು ಚಿತ್ರೀಕರಿಸುವುದೆಂದು ಅದಕ್ಕೆ ಸಿದ್ಧತೆ ನಡೆಸಿದ. ರಾತ್ರಿ ಅವಳು ಮಲಗಿದ ನಂತರವೇ ಕೋಣೆಗೆ ಹೋದ. ಯಾವ ಚಿತ್ರದ ಸಾಂಗ್ ರೆಕಾರ್ಡಿಂಗ್, ಯಾವ ಸ್ಟುಡಿಯೋ ಎಂದೆಲ್ಲ ಕೇಳಬೇಕೆಂದುಕೊಂಡವನು ಕೇಳಿ ಅವನೇನು ಉತ್ತರ ಕೊಡುವುದೋ ಸುಮ್ಮನೆ ವಾದವಿವಾದಗಳು ಎಂದುಕೊಂಡು ಆತ ಸುಮ್ಮನಾದ. ಹುಷಾರಿಲ್ಲ ಎನ್ನುವುದು ಮುಖದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಸ್ವಲ್ಪ ಡ್ರಿಂಕ್ಸ್ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅನ್ಸಿದ್ರೂ ತರುಣ್ ಉಗಿಯುವನೆಂದು ಗೊತ್ತಾಗಿ ತೆಪ್ಪಗಾದ. ನಿದ್ದೆ ಬರದೆ ಹೊರಳಾಡಿದ. ಹೊರಗೆದ್ದು ಬಂದು ಸಿಗರೇಟು ಹಚ್ಚಿದ. ಯಾಕೋ ಸಮಾಧಾನವೇ ಆಗುತ್ತಿಲ್ಲ. ಅವನು ಮಲಗುವ ವೇಳೆಗೆ ಅವರು ಎದ್ದು ಹೊರಡುವ ತಯಾರಿ ಮಾಡಿಕೊಂಡು ನಾನು ಹೋಗಿ ಬರ್ತೀನಿ ಅಂದಳು ಯಾಂತ್ರಿಕವಾಗಿ. ಬೇಗ ಬಂದುಬಿಡು, ಶೂಟಿಂಗ್ ಬೇಗ ಮುಗಿಸಬೇಕು, ಕಾಯಿಸಬೇಡ ಅವನು ಅಷ್ಟೇ ಔಪಚಾರಿಕವಾಗಿ ನುಡಿದ. ತಾಯಿ ಮಗಳು ತಮ್ಮ ಕಾರಿನಲ್ಲಿ ಹೊರಟು ಹೋದರು. ನಿಟ್ಟುಸಿರಿನೊಂದಿಗೆ ತಿರುಗಿ ಮಲಗಿದ ವಿವೇಕ್. ಊರಿಗೆ ಬಂದು ತಲುಪುತ್ತಿದ್ದಂತೆ ಶಚಿ ನೇರವಾಗಿ ಡಾಕ್ಟರ್ ಕ್ಷಮಾಳ ನರ್ಸಿಂಗ್ ಹೋಂಗೆ ಹೋದಳು. ಅವಳ ಸಂಶಯ ನಿಜವಾಗಿತ್ತು. ಎರಡೂವರೆ ತಿಂಗಳ ಗರ್ಭಿಣಿ. ವೈದ್ಯೆ ಹೇಳಿದ ಶುಭಾಶಯಗಳು ಸ್ವೀಕರಿಸದೆ ಸಾರಿ ಡಾಕ್ಟರ್, ನನಗೀಗಲೇ ಮಗುವಾಗುವುದು ಇಷ್ಟ ಇಲ್ಲ. ದಯವಿಟ್ಟು ಅಬಾರ್ಷನ್ ಮಾಡಿ ಎಂದಳು. ಏನಂದಿಯಾ ಶಚಿ? ಕ್ಷಮಾ ಅವಳನ್ನೇ ನಿಟ್ಟುಸಿರು ತೆಗೆದು ನೋಡಿದಳು. ಇದು ನಿಮ್ಮ ಮೊದಲ ಪ್ರೆಗ್ನೆನ್ಸಿ. ನಿಮ್ಮ ವಯಸ್ಸನ್ನು ಗಮನಿಸಿದರೆ ಈ ಮಗು ಆಗೋದು ಒಳ್ಳೆಯದೇ ಎಂದಳು. ಇನ್ನು ಒಂದೆರಡು ವರ್ಷ ಬೇಡ ಡಾಕ್ಟರ್. ಮಕ್ಕಳಾದರೆ ಕಂಠವನ್ನು ಕಾಪಾಡಿಕೊಳ್ಳೋಕೆ ಆಗಲ್ಲ. ಒಂದು ಮಗುವಿಗೋಸ್ಕರ ಇಷ್ಟು ವರ್ಷಗಳ ಸಾಧನೆಯನ್ನು ಹಾಳು ಮಾಡಿಕೊಳ್ಳುವುದಕ್ಕೆ ಇಷ್ಟವಿಲ್ಲ ಎಂದಳು. ಮಗುವಾದರೆ ಕಂಠ ಹಾಳಾಗುತ್ತೆ ಅಂತ ಯಾರು ಹೇಳಿದ್ರು ನಿಮಗೆ? ಯಾರ್ಯಾಕೆ ಹೇಳಬೇಕು? ನನಗೆ ಗೊತ್ತಿದೆ. ಪ್ರಪಂಚದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ತಾಯಿ ಆಗ್ತಾರೆ, ಕಲಾವಿದರಾಗಲ್ಲ. ನೂರಕ್ಕೆ ಸಾವಿರಕ್ಕೆ ಒಬ್ಬರು ಮಾತ್ರ ಕಲಾವಿದರಾಗ್ತಾರೆ. ಈ ಮಗುನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತುಕೊಂಡು ಆಮೇಲೆ ನಾಲ್ಕೈದು ತಿಂಗಳು ಎಲ್ಲೂ ಹೋಗಲು ಆಗಲ್ಲ. ಅದು ದೊಡ್ಡದಾಗೋವರೆಗೂ ಒಂದಲ್ಲ ಒಂದು ರಿಸ್ಕ್. ಒಂದು ಮಗುವಾಗುತ್ತಿದ್ದ ಹಾಗೆ ಧ್ವನಿ, ರೂಪ ಎಲ್ಲ ಹಾಳು.
ಸದ್ಯಕ್ಕೆ ನನಗೆ ಈ ಮಗು ಬೇಡ, ತೆಗೆದುಬಿಡಿ. ನಾನೊಂದು ಮೆಂಟಲ್ಲಿ ರಿಟಾರ್ಡೆಡ್ ಮಗುನ ತಗೊಂಡಿದ್ದೀನಿ, ಅದೇ ಸಾಕು ಸದ್ಯಕ್ಕೆ. ಆವೇಶ ಉದ್ವೇಗದಿಂದ ನುಡಿದಳು. ಇದು ನಿಮ್ಮನೆಯವರಿಗೆ ಗೊತ್ತಿದೆಯಾ? ಕ್ಷಮಾ ಸಮಾಧಾನದಿಂದ ಕೇಳಿದಳು. ಅಪರೂಪಕ್ಕೆ ತಾಯ್ತನ ಬೇಡ, ಅದರಿಂದ ನಾವು ಹಾಳಾಗ್ತೀವಿ ಅನ್ನೋ ಹೆಂಗಸರು ಅವರ ಬಳಿ ಬರುವರು. ತಾಯ್ತನಕ್ಕಿಂತ ತಮ್ಮ ಯೌವನ, ರೂಪ ಇನ್ನೇನೋ ಮುಖ್ಯವಾಗಿರುತ್ತಿತ್ತು. ಇಲ್ಲ, ನನ್ನ ತಾಯಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ನಮ್ಮನೆಯವರನ್ನು ಒಂದು ಮಾತು ಕೇಳಿ. ನಾನು ಯಾರನ್ನೂ ಕೇಳಲ್ಲ. ನೀವೀಗ ಅಬಾರ್ಷನ್ ಮಾಡ್ತೀರೋ ಇಲ್ವೋ? ಹಠ ರೋಷದಿಂದ ಕೇಳಿದಳು. ಲೀಲಾ ತೆಪ್ಪಗೆ ಕುಳಿತಿದ್ದಾಳೆ. ಶಚಿ ಯೋಚಿಸು, ಇದು ಮೊದಲನೆಯದು. ಎಷ್ಟೋ ಜನ ಮೊದಲನೆಯದನ್ನು ಅಬೋಷನ್ ಮಾಡಿಸಿಕೊಂಡು ನಂತರ ಮಕ್ಕಳಾಗದೆ ತುಂಬ ಒದ್ದಾಡಿದ್ದಾರೆ. ದುಡುಕಬೇಡಿ. ವಿವೇಕ್ರವರನ್ನು ಒಂದು ಮಾತು ಕೇಳಿ. ಹೆಣ್ಣು ಮಕ್ಕಳಿಗೆ ಒಂದು ಮಗು ಆದರೆ ಒಳ್ಳೆಯದು. ನಿಮ್ಮ ವಯಸ್ಸು ಅದೇನೋ ಬೇಡ ಡಾಕ್ಟರ್. ನಿಮಗೆ ಈಗ ಈ ಮಗು ತೆಗಿತೀರೋ ಇಲ್ವೋ? ಡಾಕ್ಟರ್ ಕ್ಷಮಾ ಸ್ವಲ್ಪ ಹೊತ್ತು ಯೋಚಿಸಿದಳು. ಯಾಕೆ ಯಾಕಿಷ್ಟು ಅವಿವೇಕಿಯಾಗಿ ವರ್ತಿಸ್ತಾಳೆ ಎಂದೇ ಅರ್ಥವಾಗ್ತಿಲ್ಲ. ಈಗ ಮುಖ್ಯವಾಗಿ ಹಾಡ್ತಿರೋರೆಲ್ರಿಗೂ ಎರಡೆರಡು ಮಕ್ಕಳಿದ್ದಾರೆ. ಅವರ ಕಂಠ ಏನೂ ಆಗಿಲ್ಲ, ಇನ್ನು ದೃಢವಾಗದೆ ವಯಸ್ಸಿಗೆ ತಕ್ಕ ಹಾಗೆ ಶರೀರ ಶಾರೀರಿಕ ಎರಡು ರೂಪ ತಾಳುತ್ತದೆ. ಮಕ್ಕಳು ಬೇಡವಾದ ಮೇಲೆ ಬೇರೆ ಏನಾದರೂ ಪ್ಲಾನ್ ಮಾಡಬೇಕಿತ್ತು, ಇಲ್ಲ ಮದುವೆಯನ್ನೇ ಆಗಬಾರ್ದಾಗಿತ್ತು. ಇಂಥವರಿಗೆ ಮದುವೆಯಾದರೂ ಯಾಕೆ? ಏನು ಹೇಳಿ ಡಾಕ್ಟ್ರೇ? ಶಚಿ ಮತ್ತೆ ಕೇಳಿದಳು. ಅಸಹನೆಯಿಂದ ಕುದಿಯುತ್ತಿದ್ದಳು. ನೀವೇನಾದರೂ ನಿಮ್ಮ ಮಗಳಿಗೆ ಹೇಳಬಾರದೆ? ಲೀಲಾಳನ್ನು ಉದ್ದೇಶಿಸಿ ಡಾಕ್ಟರ್ ಕ್ಷಮಾ ಹೇಳಿದಳು. ಅವಳಿಗೆ ಇಷ್ಟವಿಲ್ಲದ್ದನ್ನು ನಾವ್ಯಾಕೆ ಮಾಡೋದು? ಓಹೋ, ಹಾಗಾದ್ರೆ ಇದರಲ್ಲಿ ತಾಯಿಯದ್ದು ಪಾತ್ರ ಇದೆ ಅನ್ಸಿತು ಆಕೆಗೆ. ಶಚಿ ಯಾವುದೋ ಅನಾಥ ಮಗುವಿಗೆ ಆಸರೆ ಕೊಡುವುದು ನಿಜಕ್ಕೂ ಸಾಹಸ ಕಾರ್ಯವೇ. ಆದರೆ ಸ್ವಂತ ಮಗುವನ್ನು ಪಡೆದು ಅದನ್ನು ಬೆಳೆಸುವುದರಲ್ಲಿ ಎಂತಹ ಸುಖವಿರುತ್ತೆ ಗೊತ್ತಾ? ತಾಯ್ತನದ ಮುಂದೆ ಉಳಿದೆಲ್ಲ ತೃಣ ಸಮಾನವಾಗಿ ಬಿಡುತ್ತೆ. ಈಗ ತೆಗೆಸಿ ಮುಂದೆ ಪಶ್ಚಾತ್ತಾಪ ಪಡುವಂತಾಗಬಾರದು. ಇಲ್ಲ, ನಾನು ಪಶ್ಚಾತ್ತಾಪ ಪಡಲ್ಲ. ನನಗೆ ಮಕ್ಕಳಾಗದಿದ್ದರೂ ಚಿಂತೆ ಇಲ್ಲ. ಸಂಗೀತ ಕಲೆಗಳೇ ನನ್ನ ಮಕ್ಕಳು. ನಾನು ಬೇರೆ ಕಡೆ ಹೋಗ್ತೀನಿ, ನೀವು ಆಗಲ್ಲ ಅಂತ ಹೇಳಿದ್ರೆ ಎಂದು ಹಠದಿಂದ ಮೇಲೆದ್ದಳು. ಕೂತ್ಕೋ ಶಚಿ, ಗೊತ್ತಿರೋ ಹುಡುಗಿ ಅಂತ ಅಷ್ಟೇ ಹೇಳಿದೆ. ಬೇರೆ ಕಡೆ ಎಲ್ಲೋ ಹೋಗಿ ಇನ್ನೇನೋ ಮಾಡ್ಕೋಬೇಡ. ನಾನು ಅಬೋಷನ್ ಮಾಡ್ತೀನಿ. ಯಾರಿಗೆ ಗೊತ್ತಾ? ಬಲಾತ್ಕಾರವಾಗಿ ಗರ್ಭಿಣಿಯಾದಾಗ, ಹುಡುಗಿಯ ಮುಂದಿನ ಜೀವನಕ್ಕೆ ತೊಂದರೆ ಆಗುತ್ತದೆ ಎಂದಾಗ, ಮಗುವಿಗೆ ಏನಾದರೂ ವಿಕಲತೆಗಳು ಇದ್ದಾಗೆ ಇದಾವೆ ಅನ್ಸಿದಾಗ ಮಾತ್ರ. ಶಚಿಗೆ ನಿಮಿಷ ನಿಮಿಷ ಕೊರಗುತ್ತಿತ್ತು. ಅವಳು ಬುದ್ಧಿಮಾತು ಕೇಳುವ ಹಂತದಲ್ಲಿ ಆಕೆ ಇರಲಿಲ್ಲ. ತನ್ನ ಹೊಟ್ಟೆಯಲ್ಲಿ ಮಗು ಬೆಳೆಯುತ್ತಿದೆ ಎಂದು ಗೊತ್ತಾದಾಗಿನಿಂದ ಅವಳ ತಳಮಳ ಆತಂಕ ತಪ್ಪಿಲ್ಲ. ನೀನು ಕೂಡ ಒಂದೆರಡು ಬಾರಿ ಹೇಳಿದ್ದಷ್ಟೇ. ಅವಳಿಗೂ ಸ್ವಾರ್ಥವಿಲ್ಲದ್ದಿಲ್ಲ. ಮಕ್ಕಳಾದ ಮೇಲೆ ಶಚಿ ತಮ್ಮ ತಂಗಿಯರನ್ನು ಮರೆತರೆ ಎಂದು. ಮಕ್ಕಳಾದ ಮೇಲೆ ಹಾಗಾಗುವುದು ಸಹಜ. ಡಾಕ್ಟ್ರೇ, ಮಗಳು ತುಂಬ ಟೆನ್ಷನ್ನಲ್ಲಿದ್ದಾಳೆ. ಈ ಮಗು ಅವಳಿಗೆ ಇಷ್ಟವಿಲ್ಲ. ನಾನು ಹೇಳಿದೆ, ಕೇಳಲಿಲ್ಲ. ದಯವಿಟ್ಟು ತೆಗೆದುಬಿಡಿ ಎಂದಳು.
ಇನ್ನು ಉಪಯೋಗವಿಲ್ಲವೆಂದು ಒಳಗೆ ಕರೆದು ಇನ್ನು ಪರೀಕ್ಷಿಸಿ ನಾಳೆ ಬೆಳಿಗ್ಗೆ ಮಾಡ್ತೀನಿ ಎಂದಳು. ಬೇಗ, ನಾಡಿದ್ದೇ ನಾನು ಶೂಟಿಂಗ್ಗೆ ಹೋಗಬೇಕು, ಈಗಲೇ ಮಾಡಿಬಿಡಿ ಎಂದಳು. ಅವಳನ್ನು ತಯಾರು ಮಾಡಲು ಹೇಳಿ ಹೊರಬಂದ ವೈದ್ಯೆ ತಾಯಿಯ ಬಳಿಯೇ ಸಹಿ ಹಾಕಿಸಿಕೊಂಡಳು. ಅರ್ಧ ಗಂಟೆಯಲ್ಲಿ ಎಲ್ಲ ಮುಗಿದು ಹೋಗಿ ಮುಂದಿನ ಒಂದು ಗಂಟೆಯಲ್ಲಿ ಮನೆಗೆ ಹೊರಟಳು. ಲೀಲಾ ಮತ್ತೆ ಮಗಳು ಟೇಬಲ್ ಮೇಲೆ ಹಣ ಇಟ್ಟಾಗ ಪ್ಲೀಸ್ ಬೇಡ ಎಂದು ನಿರಾಕರಿಸಿದಳು. ಇಲ್ಲ, ನೀವು ತೆಗೆದುಕೊಳ್ಳಲೇಬೇಕು ಎಂದು ಹೇಳಿ ತಾಯಿ ಮಗಳು ಹೊರಟು ಬಂದು ಕಾರಿನಲ್ಲಿ ಕುಳಿತು ಹೊರಟು ಹೋದರು. ಕ್ಷಮಾ ಸುಮಾರು ಹೊತ್ತು ಹಾಗೇ ಕುಳಿತಿದ್ದಳು. ಇಂತಹ ಜನ ಬಂದು ಹೋದಾಗ ಅವಳ ತಲೆ ನೋಯುತ್ತಿತ್ತು, ಮನ ವ್ಯಾಕುಲವಾಗುತ್ತಿತ್ತು. ತಾನು ಅಬಾರ್ಷನ್ ಮಾಡದಿದ್ದರೆ ಇನ್ನೆಲ್ಲೋ ಹೋಗಿ ಮಾಡಿಸಿಕೊಳ್ಳುತ್ತಾರೆ. ಒಂದು ಕೇಸ್ ಹಾಗೆ ಆಗಿ ಸಾವು ಆದಾಗ ಇವಳು ಜಾಗೃತಳಾಗಿದ್ದಳು. ಶಚಿ ದುಡುಕಿದಳು ಅನಿಸಿತು. ಮನೆಗೆ ಬಂದ ಶಚಿ ಇನ್ನೂ ಅನಸ್ತೇಷಿಯಾದ ಮತ್ತಿನಲ್ಲೇ ಇದ್ದಳು, ಮಲಗಿದ್ದಳು. ಲೀಲಾ ಸುಲೋಚನಳಿಗೆ ಫೋನ್ ಮಾಡಲಿಲ್ಲ. ಆದರೆ ಅವರು ಬಂದಿರೋ ವಿಚಾರವನ್ನು ನೋಡಿದವರ್ಯಾರೋ ಶುಭಾಳಿಗೆ ಹೇಳಿ ಅವಳು ಅಮ್ಮ ಅಕ್ಕ ಬಂದಿದ್ದಾರಂತೆ ಎಂದಳು. ಬಂದವಳು ಮನೆಗೆ ಬರಬಾರ್ದೆ, ಈ ಕಡೆ ಬಂದಿದ್ದೀನಿ ಅಂತ ಒಂದು ಫೋನ್ ಕೂಡ ಮಾಡಬಾರ್ದಾ? ಇದು ಎಷ್ಟನೇ ಬಾರಿಯೋ ಹೀಗೆ ಮಾಡ್ತಿರೋದು ಎಂದಳು. ರೆಕಾರ್ಡಿಂಗ್ ಏನಾದರೂ ಇದೆಯೇನೋ ಬಂದಿರಬೇಕು ಅಂದಳು. ಶುಭ ಆ ಮಾತಿಗೆ ಉತ್ತರಿಸಲಿಲ್ಲ. ರಾತ್ರಿ ಹತ್ತರವರೆಗೆ ಕಾದ ಸುಲೋಚನಾ ತಡೆಯದೆ ಫೋನ್ ಮಾಡಿದಳು. ಆ ಕಡೆಯಿಂದ ಲೀಲಾ ಮಾತನಾಡಿದಳು. ಅವಳಿಗೆ ಹುಷಾರಿಲ್ಲವೆಂದು ಬಂದು ಮಲಗಿದ್ದಾಳೆ. ಏನು ಹುಷಾರಿಲ್ಲ? ಜೋ ಜ್ವರ ತಲೆನೋವು ಆಗ್ತಿದೆ ಅಂತ ಹೇಳಿದ್ಲು. ಆಸ್ಪತ್ರೆಗೆ ಹೋಗಿ ಬಂದು ಮಲಗಿದ್ದಾಳೆ ಎಂದಳು. ಈಗ ಹೇಗಿದೆ? ಪರವಾಗಿಲ್ಲ, ನಿದ್ದೆ ಮಾಡ್ತಿದ್ದಾಳೆ. ಮಲಗಲಿ ಬಿಡಿ, ಶೂಟಿಂಗ್ ಅಂತ ಕಾಡು ಮೇಡಲ್ಲಿ ಅಲೆದಾಡೋದು ಸುಲಭನಾ? ಎಷ್ಟು ಹೊತ್ತಿಗೆ ಬಂದಿರಿ ಎಂದಳು. ಸ್ವಲ್ಪ ಹೊತ್ತಾಯಿತು ಅಷ್ಟೇ. ತುಂಬ ಸುಸ್ತಾಗ್ತಿದೆಯಲ್ಲ, ಹಾಗಾಗಿ ಮಲಗಿದ್ದಾಳೆ. ವಿವೇಕ್ ಹೇಗಿದ್ದಾನೆ? ಚಿತ್ರೀಕರಣ ಹೇಗೆ ನಡೆದಿತ್ತು? ಎಲ್ಲ ಚೆನ್ನಾಗಿದ್ದರೆ ಶೂಟಿಂಗ್ ನಡೆದಿದೆ. ನಾವು ಮತ್ತೆ ನಾಡಿದ್ದು ಹೋಗಬೇಕು, ಅಷ್ಟು ಸುಸ್ತಾಗಿದ್ದಾಳೆ. ಈಗ ಬರ್ತೀನಿ, ಅವಳು ಮಲಗಿದ್ದಾಳೆ, ಬೆಳಗ್ಗೆ ಬನ್ನಿ ಎಂದಳು. ಸುಲೋಚನಾಳ ಮನಸ್ಸು ತಡೆಯಲಿಲ್ಲ. ಶುಭಾಳನ್ನು ಕರೆದುಕೊಂಡು ಬಂದೇ ಬಿಟ್ಟಳು. ಶಚಿಗೆ ಗಾಢ ನಿದ್ದೆ ಅರವಳಿಕೆ ಇನ್ನೂ ಇಳಿದಿರಲಿಲ್ಲ. ಮಾತನಾಡಿಸಿದರೆ ಆ ಎಂದವಳಷ್ಟೇ. ಏನಂದರು ಡಾಕ್ಟರ್? ಸುಲೋಚನಾಳ ಧ್ವನಿಯಲ್ಲಿ ಆತಂಕ. ಜೋ ಜ್ವರ ಅಷ್ಟೇ, ಇಂಜೆಕ್ಷನ್ ಕೊಟ್ಟಿದ್ದಾರೆ. ತಲೆನೋವು ಅಂತ ಎರಡು ದಿನಗಳಿಂದ ನಿದ್ದೆ ಮಾಡಿರಲಿಲ್ಲ, ನಿದ್ದೆಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಎಂದು ಏನೋ ಸಮಜಾಯಿಷಿ ಕೊಟ್ಟಳು. ಇಲ್ಲಿ ಡಾಕ್ಟರ್ಗಳು ಇರಲಿಲ್ಲವೇ? ಜ್ವರದಲ್ಲಿ ಅಲ್ಲಿಂದಿಲ್ಲಿಗೆ ಕರೆದುಕೊಂಡು ಬಂದಿದ್ದೀರಲ್ಲ? ನಾಳೆ ರೆಕಾರ್ಡಿಂಗ್ ಇತ್ತು. ಸುಲೋಚನಾಳ ಮೈ ಮುಟ್ಟಿ ನೋಡಿದಳು. ಜ್ವರ ಇರಲಿಲ್ಲ. ಊರಿಗೆ ಬಂದವಳು ಮನೆಗೆ ಬರದಿದ್ದಕ್ಕೆ ಬೇಜಾರಾಗುತ್ತಿತ್ತು. ತನ್ನ ಮನೆ ಅನ್ನೋ ಅಭಿಮಾನವೇ ಇಲ್ಲ ಈ ಹೆಣ್ಣಿಗೆ. ಜೊತೆಗೆ ಇಷ್ಟು ಸುಸ್ತಾಗಿದ್ದರೂ ಒಂದು ಮಾತು ತಿಳಿಸಬಾರದೆ ನಿದ್ದೆಗೆ ಇಂಜೆಕ್ಷನ್ ಕೊಡುವಷ್ಟು ಸುಸ್ತಾಗಿದ್ದಾಳೆಂದರೆ ಮುಖ ನೋಡಿದರೆ ಅನುಭವಸ್ಥೆಯಾದ ಆಕೆಗೆ ಬೇರೆ ಸಂಶಯವೇ ಬಂದಿತ್ತು. ಸ್ನೇಹಿತರೆ, ಈ ಕತೆ ಇಷ್ಟ.